ಭಾರತೀಯ ಓರಲ್ ಮತ್ತು ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ಗಳ ಸಂಘ ಹಾಗೂ ಎಸ್ಎನ್ಐಡಿಎಸ್ಆರ್ ಆಶ್ರಯದಲ್ಲಿ HKES ಸಂಸ್ಥೆಯ ಸಹಯೋಗದಿಂದ ಕಲಬುರಗಿಯಲ್ಲಿ ಹನ್ನೆರಡನೇ AOMSI ಕರ್ನಾಟಕ ರಾಜ್ಯ ಶಿಬಿರವನ್ನು ಇದೇ ಸೆಪ್ಟೆಂಬರ್ ಹನ್ನೆರಡರಿಂದ ಹದಿನಾಲ್ಕರವರೆಗೆ ನಗರದ ಸೇಡಂ ರಸ್ತೆಯ ಎಂಆರ್ಎಂಸಿ ಕಟ್ಟಡದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂಥ Shashil J Namoshi ತಿಳಿಸಿದ್ದಾರೆ. ಇನ್ನು Kalaburgi ನಗರದಲ್ಲಿರುವಂತಹ HKES ನ S N D Institute of Dental Science and Research ನಲ್ಲಿ ನಡೆಯಲಿರುವಂತಹ ಈ ಕಾರ್ಯಕ್ರಮಕ್ಕೆ ರಾಜ್ಯದ ಪ್ರಮುಖ ಮೌಖಿಕ ಹಾಗೂ ಮುಖಶಸ್ತ್ರ ತಜ್ಞರು, ಅಧ್ಯಾಪಕರು ಹಾಗೂ ವೈದ್ಯಕೀಯ ವಿದ್ಯಾರ್ಥಿಗಳು ಭಾಗವಹಿಸುವರು. ಈ ಶಿಬಿರದಲ್ಲಿ ಮೌಖಿಕ ಮತ್ತು ಮುಖಶಸ್ತ್ರ ಚಿಕಿತ್ಸಾ ಕ್ಷೇತ್ರದಲ್ಲಿ ಹೊಸ ತಂತ್ರಜ್ಞಾನ ಹಾಗೂ ತುರ್ತು ಚಿಕಿತ್ಸೆ ಕ್ರಮಗಳು ಮತ್ತು ಮುಖದ ಗಾಯಗಳು ಕುರಿತಾದ ನವೀನ ಚಿಕಿತ್ಸಾ ವಿಧಾನಗಳ ಬಗ್ಗೆ ತಜ್ಞರಿಂದ ಉಪನ್ಯಾಸಗಳು, ಕಾರ್ಯಾಗಾರಗಳು ಹಾಗೂ ಪ್ರಾಯೋಗಿಕ ಪ್ರದರ್ಶನಗಳು ನಡೆಯಲಿವೆ. ಇನ್ನು ಓರಲ್ ಮತ್ತು ಮ್ಯಾಕ್ಸಿಲೋಫೇಶಿಯಲ್ ಸರ್ಜರಿಗಳ ತಂತ್ರಜ್ಞಾನದ ನವೀನತೆ, ಶಸ್ತ್ರಚಿಕಿತ್ಸಾ ಪ್ರೋಟೋಕಾಲ್ಗಳು ಹಾಗೂ ಸಾರ್ವಜನಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಸಮ್ಮೇಳನಕ್ಕೆ ಮುಖ್ಯ ಅತಿಥಿಯಾಗಿ ಕೆಕೆಆರ್ಡಿಬಿ ಅಧ್ಯಕ್ಷ ಅಜಯ್ ಸಿಂಗ್, ಗೌರವ ಅತಿಥಿಯಾಗಿ ಎಂಎಲ್ಸಿ ಬಿಜಿ ಪಾಟೀಲ್ ಸೇರಿದಂತೆ ಅನೇಕ ತಜ್ಞರು ಕೂಡ ಪಾಲ್ಗೊಳ್ಳಲಿದ್ದಾರೆ.
Scientific committee chairman ಇದ್ದಾರೆ. Then Kaveshri is the organizing treasurer. She is the, uh, Aishwarya is the coordinator for the pre-conference courses.
Pending ಅದ. ಈಗ ಸದ್ಯ ಅಕ್ರಿಡೇಷನ್ ಆಕ್ಟಿವಿಟಿ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಎನಿ ಮೂಮೆಂಟ್ ಅಕ್ರಿಡೇಷನ್ ಎರಡು ದಿವಸದ Association of Oral and Maxillofacial Surgery Institute of Institute ವತಿಯಿಂದ ಕರ್ನಾಟಕ ಚಾಪ್ಟರ್, ಅಂದ್ರೆ ಕರ್ನಾಟಕ ರಾಜ್ಯದ ಈ ಅಸೋಸಿಯೇಷನ್ ಮುಖಾಂತರ ಮೊದಲನೇ ಬಾರಿಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ಸ್ಟೇಟ್ ಲೆವೆಲ್ ಕಾನ್ಫರೆನ್ಸ್ ಅನ್ನ ಮಾಡ್ತಾ ಇದ್ದೀವಿ. ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕಿಗೆ ಕಾನ್ಫರೆನ್ಸ್ ನಡೆಯಲಿದೆ. ಹನ್ನೆರಡನೇ ತಾರೀಕಿಗೆ ಪ್ರೀ ಕಾನ್ಫರೆನ್ಸ್ ಅಂತ, ಅಂದ್ರೆ ಎಕ್ಸಾಕ್ಟ್ಲಿ ಈ ಸರ್ಜರೀಸ್ ಹೇಗ್ ಮಾಡಬೇಕು ಇತ್ಯಾದಿ ಆ, ಅನೇಕ ವಿದ್ಯಾರ್ಥಿಗಳಿಗೆ ತೋರಿಸ್ಕೊಡುವಂತ ಒಂದು ಪ್ರೀ ಕಾನ್ಫರೆನ್ಸ್ ಕೆಲಸ ಆಗುತ್ತೆ. ಹದಿಮೂರನೇ ತಾರೀಕಿನ ಕಾನ್ಫರೆನ್ಸ್ ಅಲ್ಲಿ ಸುಮಾರು ನಾಲ್ಕುನೂರ ಐವತ್ತರಿಂದ ಐದ್ನೂರು ಡೆಲಿಗೇಟ್ಸ್ ಅನ್ನ, ಬೇರೆ ಬೇರೆ ಭಾಗದ ಡೆಂಟಲ್ ಡೆಂಟಲ್ ಸರ್ಜನ್ಸ್ ಅನ್ನ, ಈ ಸಬ್ಜೆಕ್ಟ್ ಸಂಬಂಧಪಟ್ಟವ್ರು ಬರ್ತಾರೆ. ಸುಮಾರು ಒಂದು ಎಂಬತ್ತರಿಂದ ನೂರು ಪೇಪರ್ ಪ್ರೆಸೆಂಟೇಶನ್, ಡೆಸರ್ಟ್ ಡೆಸರ್ಟೇಷನ್ ಅಂತಾರ, ಪೇಪರ್ ಪ್ರೆಸೆಂಟೇಶನ್ ಅಂತಾರ, ಅವ್ರ ರಿಸರ್ಚ್ ಆಕ್ಟಿವಿಟೀಸ್ ಏನ್ ಮಾಡಿದ್ದು ಅದು ಪ್ರೆಸೆಂಟೇಶನ್ ಇತ್ಯಾದಿ ಮಾಡ್ತಾರೆ. ಹೀಗಾಗಿ ಡ್ಯೂ ಟು this conference ಅನೇಕ ಜನರಿಗೆ, ಅಂದ್ರೆ ತಜ್ಞರಿಗೆ ತಮ್ಮ ನಾಲೆಜ್ ಅನ್ನ ಅಪ್ಡೇಟ್ ಮಾಡುವಂತ ಒಂದು ಅವಕಾಶ ಮತ್ತು ಇದರಲ್ಲಿ ಏನು ನಡೀತಾ ಇದೆ.
ನಾನು ಜ ಡಾಕ್ಟರ್ ಜಯಶ್ರೀ ಮುದ್ದ ಅಂತ, ಈ ಕಾಲೇಜಿನ ಪ್ರಾಂಶುಪಾಲ. ಆ, ನಮ್ಮ ಕಾಲೇಜಿನಲ್ಲಿ first time oral and maxillofacial surgery department ವತಿಯಿಂದ ಒಂದು ಸ್ಟೇಟ್ ಲೆವೆಲ್ ಕಾನ್ಫರೆನ್ಸ್ ನಡೀತಾ ಇದೆ. ಅದು ಥರ್ಟೀನ್ ಅಂಡ್ ಫೋರ್ಟೀನ್ ಇದೆ. ಟ್ವೆಲ್ತ್ ಪ್ರೀ ಕಾನ್ಫರೆನ್ಸ್, ಥರ್ಟೀನ್ತ್ ಇನಾಗ್ರೇಷನ್ ಇದೆ. ಅಂಡ್ that inauguration ಇಲ್ಲೇ sack building of M R M C ದಲ್ಲೇ ಇದೆ, ಸಿ ಪಿ ಎಂ ಹಾಸ್ಟೆಲ್ ಕ್ಯಾಂಪಸ್ನಲ್ಲಿ. ಆಮೇಲೆ ಈ ಕಾನ್ಫರೆನ್ಸ್ಗೆ ಸುಮಾರು ನಾಲ್ಕುನೂರು ಜನ, ತ್ರೀ ಫಿಫ್ಟಿ ಆಲ್ರೆಡಿ ರಿಜಿಸ್ಟರ್ಡ್ ಆಗಿದ್ದಾರೆ. Another hundred hundred and fifty we are expecting Spot registrations and all. And ಇದು ಒಂಥರ ಈ ಪ್ರೀವಿಯಸ್ ಕಾನ್ಫರೆನ್ಸಸ್ ಎಲ್ಲ ರೆಕಾರ್ಡ್ ನೋಡಿದ್ರ this number of delegates record breaking ಅದ ಸರ್. ಅಷ್ಟು ಜನ ನಮ್ಮ ಕಾನ್ಫರೆನ್ಸ್ ಬರ್ತಾ ಇದಾರೆ. ಆ, ನಮ್ ಕಾನ್ಫರೆನ್ಸ್ ಚೇರ್ಮನ್ ಆಗಿ ಡಾಕ್ಟರ್ ಅಕೀಬ್ ಹಶ್ಮಿ, ಸೆಕ್ರೆಟರಿ ಆಗಿ ಡಾಕ್ಟರ್ ಸತೀಶ್ ಪಾಟೀಲ್ ಅವರು ಇದಾರ. ತುಂಬಾ ಟೂ ಮಂತ್ಸ್ ಲಿಂದ ಡೇ ಅಂಡ್ ನೈಟ್ ವರ್ಕ್ ಮಾಡ್ತಾ ಇದಾರೆ and to see that the conference successful ಆಗ್ಬೇಕಂತ. ಆ ಆ ತರ ನಾವು ಈಗ ಫಸ್ಟ್ ಟೈಮ್ ಮಾಡ್ತಾ ಇದೀವಿ. ಆಮೇಲೆ ಕಾಲೇಜ್ ಬಗ್ಗೆ ಹೇಳ್ಬೇಕಾದ್ರ, ಕಾಲೇಜ್ ಅಲ್ಲಿ ಸ್ವಲ್ಪ ಆಲ್ಮೋಸ್ಟ್ ಸರ್ ಹೇಳಿದಂಗ ಏಯ್ಟಿ ಸಿಕ್ಸ್ ಏಯ್ಟಿ ಸೆವೆನ್ ನಲ್ಲಿ ಸ್ಟಾರ್ಟ್ ಆಗಿತ್ತು ಫೋರ್ಟಿ ಅಡ್ಮಿಷನ್ ಲಿಂದ. ಬಟ್ ಇವತ್ತಿಗೆ
ಈ ಕಾನ್ಫರೆನ್ಸ್ ಥೀಮ್ ಮುಖಾಂತರ ಅಂತದೆ, that is transforming phases ಅಂತ. ನಾವು ಕ್ಯಾಶುಯಾಲಿಟಿ ಟ್ರಾಮಾ ಹೆಂಗೆ ಆರ್ಥೋಪೆಡಿಕ್ ದರ್ ಕಾಲು ಕೈ ಮುರಿದ್ರೆ ಮಾಡ್ತಾರೆ, ಮುಖದ ಎಲುಬುಗಳು ಎಲ್ಲ ಟ್ರೀಟ್ಮೆಂಟ್ ಮಾಡ್ತೇವೆ, ಪ್ಲಸ್ ಚೇಂಜಸ್ ಮಾಡ್ತೇವೆ ಕಾಸ್ಮೆಟಿಕ್. ಅದಕ್ಕೆ ಇದು ಸಪ್ರೇಟ್ ಆಗಿ ಓರಲ್ ಮ್ಯಾಕ್ಸಿಲೋ ಫೇಶಿಯಲ್ ಜನಕ್ಕೆ ಎಲ್ಲರಿಗೂ ಗೊತ್ತಾಗಬೇಕು ಇದು ಏನ್ ಸ್ಪೆಷಾಲಿಟಿ ಅಂತ. ಹೆಂಗೆ ಮೊದಲು E N T was carved out from medical, ಅವಾಗ ಯಾರಿಗೂ ಗೊತ್ತಿಲ್ಲ ಇ ಎನ್ ಟಿ ಅಂತ ಸಪ್ರೇಟ್. ಹಾಗೆ ನಮ್ಮ ಓರಲ್ ಮ್ಯಾಕ್ ಈ ಕಾನ್ಫರೆನ್ಸ್ ನಿಂತ ನಮ್ಗೆ ಜನರಿಗೆ ಎಲ್ಲರಿಗೂ ಓರಲ್ ಅಂಡ್ ಮ್ಯಾಕ್ಸಿಲೋ ಫೇಶಿಯಲ್ ಸರ್ಜರಿ ಇಂತ ಒಂದು ಡಿಪಾರ್ಟ್ಮೆಂಟ್ ಇದೆ, ಇದ್ರದ್ದು ಇವು ಎಲ್ಲ ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ ಹೇಳಿ ಇದು ಕಾನ್ಫರೆನ್ಸ್ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡೋ ನಿಮ್ಮ ಮುಖಾಂತರ, ಪ್ರೆಸ್ ಮುಖಾಂತರ ಇದು ಎಲ್ಲರಿಗೂ ಹಬ್ಬೇಕಂತ ನಮ್ದು ಮೇನ್ ಆಬ್ಜೆಕ್ಟಿವ್ ಆಫ್ this.